ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ, ಇವತ್ತು ಬೆಳಗಿನ ತಿಂಡಿಗೆ ಮತ್ತು ಮಧ್ಯಾಹ್ನ ಬಾಕ್ಸಿಗೆ ಕಟ್ಟಲಿಕ್ಕೆ ಒಂದು ತಿಂಡಿ ಮಾಡೋಣ. ಬೆಳಗ್ಗೆ ಟಿಫನ್ನಿಗೂ ಆಗುತ್ತೆ ನೋಡಿ. ಅರ್ಧ ಕಪ್ ಗೋಧಿ ಹಿಟ್ಟು ಹಾಕಿ, 1 ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸಾರಿ, 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ಒಂದೇ ಸಲ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು ಬೇಡ, ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅಜ್ವಾನ, ಉಪ್ಪು ಎಲ್ಲ ಹಾಕಿದ್ದೀವಲ್ವ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಅದ್ರ ಜೊತೆಗೆ. ಹಾಕ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ಹಿಟ್ಟು ಕಲಸಿ ಒಂದು 20 ನಿಮಿಷ ಇಟ್ಬಿಟ್ರೆ, ಚೆನ್ನಾಗಿ ನೆನೆಸಿಬಿಟ್ರೆ ಬೇರೆ ಏನಾದ್ರು ಕೆಲಸ ಮಾಡೋಷ್ಟೊತ್ತಿಗೆ ನಾವು ಇದಕ್ಕೆ ಸ್ಟಫಿಂಗಿಗೆ, ಒಳಗಡೆ ಸ್ಟಫಿಂಗಿಗೆ ಮಾಡ್ಕೊಳೋದ್ರೊಳಗೆ ಇದಿಷ್ಟು ಹಿಟ್ಟು ನೆನೆಯುತ್ತೆ ನೋಡಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಪರೋಟ. ಪರೋಟ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಪರೋಟ ಮಾಡ್ತಾಯಿದ್ದೀನಿ. ಮೇಲೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಟ್ಬಿಡೋಣ. ಪರೋಟ ಮಾಡೋಕ್ಕಿಂತ ಮೊದಲೇ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸ್ಟೆಪ್ಪಿಗೆ ಏನು ಬೇಕು, ಸ್ಟೆಪ್ಪಿಂಗ್ ಮಾಡಲಿಕ್ಕೆ ಏನು ಬೇಕು ಅದನ್ನು ಹೇಳ್ತಾಯಿದ್ದೀನಿ ನೋಡಿ. ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಮತ್ತು ಮೂಲಂಗಿ ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ ಇಷ್ಟು ಹಾಕಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ನೀವು ಬೇಕಾದ್ರೆ ಎಣ್ಣೆ ಹಾಕ್ಕೋಬೋದು, ತುಪ್ಪ ಬೇಡ ಅನ್ನೋರು. ನಾನು ಯಾಕೆ ತುಪ್ಪ ಹಾಕ್ತಿದ್ದೀನಿ ಅಂದರೆ, ತುಪ್ಪ ತಿಂದೇ ಇದ್ದರೆ ಈ ಥರ ಮಾಡಿಬಿಟ್ರೆ ತುಪ್ಪ ದೇಹಕ್ಕೆ ತುಂಬ ಒಳ್ಳೆಯದು, ಕಾಲು ನೋವು, ಕೀಲಿಗೆಲ್ಲನೇ. ನೋಡಿ, ಒಂದು ಚಿಕ್ಕದು ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಒಂದು ಮೆಣಸಿನ್ಕಾಯಿ ಚಿಕ್ಕದಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಒಂದು, ಅದನ್ನು ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ ತುಪ್ಪಕ್ಕೆ. ಹಸಿಮೆಣಸಿನ್ಕಾಯಿ ಮಕ್ಕಳು ತಿಂತಾರೆ ಅಂದರೆ ನೀವು ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಈರುಳ್ಳಿ ಇದು ಸಾರಿ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡ್ರೆ ಬೇಗ ಬಾಡುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಯಾವುದೇ ತರಕಾರಿ ಏನೇ ಇದ್ರೂ ಇದು ಅರಿಶಿನ ಪುಡಿ ಹಾಕೋದ್ರಿಂದ ತುಂಬ ಒಳ್ಳೆಯದು ದೇಹಕ್ಕೆ. ಹಾಗೆ ಟೊಮೊಟೊ ಹಾಕ್ತಿದ್ದೀನಿ ಅದ್ರ ಜೊತೆಗೆ. ಟೊಮೊಟೊ ಸ್ವಲ್ಪ ಮೆತ್ತಗಾಗಲಿ.
ಟೊಮೊಟೊ ಸ್ವಲ್ಪ ಮೆತ್ತಗಾದ ತಕ್ಷಣ ನಾವು ಕ್ಯಾರೆಟು ನೋಡಿ, ಕ್ಯಾರೆಟು ಕಣ್ಣಿಗೆ ಒಳ್ಳೆಯದು, ಮೂಲಂಗಿ ತುಂಬ ಒಳ್ಳೆಯದು. ಮಕ್ಕಳು ಮೂಲಂಗಿ ಕ್ಯಾರೆಟು ತಿನ್ನೋದಿಲ್ಲ, ಅದು ಮಕ್ಕಳಿಗೂ ಆಗುತ್ತೆ. ಮತ್ತು ಟಿಫನ್ನಿಗೆ ಆಫೀಸಿಗೆ ಹೋಗೋರಿಗೆ ಟಿಫನ್ನಿಗೆ ತೊಗೊಂಡು ಹೋಗಲಿಕ್ಕೆ ತರಕಾರಿ ಪಲ್ಯ ಮಾಡಲಿಕ್ಕೆ ಆಗೋದಿಲ್ಲ, ತಿನ್ನೋದಿಲ್ಲ ಒಂದೊಂದು ಸಲ. ಮೂಲಂಗಿ ಯಾರಪ್ಪ ತಿಂತಾರೆ, ಸ್ಮೆಲ್ ಬರುತ್ತೆ ಅಂತ. ಈ ಥರ ಮಾಡಿಬಿಟ್ರೆ ಎಲ್ಲರೂ ತಿಂತಾರೆ. ಮತ್ತು ಕ್ಯಾರೆಟು ಕಣ್ಣಿಗೆ ತುಂಬ ಒಳ್ಳೆಯದು, ಮೂಲಂಗಿ ಮೂಲವ್ಯಾಧಿಗೆಲ್ಲ ತುಂಬ ಒಳ್ಳೆಯದು. ಅಂದರೆ ಪೈಲ್ಸ್ ಅಂತಾರಲ್ಲ, ಪೈಲ್ಸ್ ತುಂಬ ಒಳ್ಳೆಯದು. ನೋಡಿ, ನಾನು ಒಂಚೂರು ಜೀರಿಗೆ ಪೌಡ್ರು ಮತ್ತು ಜೀರಿಗೆ ಮತ್ತು ಕಾಳುಮೆಣಸು ಒಟ್ಟಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಪೆಪ್ಪರು ಜೀರಿಗೆ, ಅದನ್ನು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಇವಾಗ ನೀವು ಇದಕ್ಕೆ ಉಪ್ಪು ನೋಡ್ಕೋಬೋದು. ಮತ್ತು ಖಾರ ಬೇಕಾದರೆ ನೀವು ಖಾರದ ಪುಡಿ ಹಾಕ್ತೀವಿ, ಖಾರ ಬೇಕು ಅಂದರೆ ಖಾರದ ಪುಡಿ ಹಾಕ್ಬೋದು, ಇಲ್ಲಾಂದರೆ ಇಷ್ಟೇ ಸಾಕು. ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಹಾಕೋಣ, ಒಂದು ಸ್ಪೂನ್ ಹಾಕೋಣ ಅಚ್ಚ ಖಾರದ ಪುಡಿ, ಸ್ವಲ್ಪ ಖಾರ ಖಾರ ಇರಲಿ ಅಂತ. ನಾನು ಇದಕ್ಕೇನು ಚಟ್ನಿ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಬರೀ ಇದನ್ನೇ ತುಪ್ಪದ ಜೊತೆ ತಿನ್ನಲಿಕ್ಕೆ ಅಂತ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಚಟ್ನಿ ಮಾಡೋದಾದರೆ ನೀವು ಖಾರದ ಪುಡಿ ಹಾಕೋದೇನು ಬೇಕಾಗಲ್ಲ. ಈಗ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಕರಿಬೇವು ಕೊತ್ತಂಬರಿ ಒಟ್ಟಿಗೆ ಸಣ್ಣ ಹೆಚ್ಚಿಟ್ಕೊಂಡಿದ್ದೆ. ಕರಿಬೇವು ಹಾಕಲಿಲ್ಲ ನಾನು, ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಿದ್ದೀನಿ ನೋಡಿ. ನಾನು ಕರಿಬೇವು ಮಿಸ್ ಮಾಡಿಕೊಂಡೆ. ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಟ್ಬಿಡೋಣ ಒಂದು 5 ನಿಮಿಷ. ಹಾಗೆ ಮುಚ್ಚಿಟ್ಟರೆ ಹಾಗೆ ಬೆಂದಿರುತ್ತೆ ನೋಡಿ. ಇವಾಗ ಅದೇ ನೀರೇನು ಹಾಕೋದು ಬೇಡ, ಯಾಕಂದರೆ ತುರಿದಿದ್ದಲ್ವ ಎಲ್ಲ ಕ್ಯಾರೆಟು ಮತ್ತು ಮೂಲಂಗಿ ತುರಿದಿದ್ದಲ್ಲ, ಅದೇ ನೀರು ಬಿಟ್ಕೊಂಡಿರುತ್ತೆ. ಅದೇ ನೀರಲ್ಲೇ ಒಂದು 5 ನಿಮಿಷನೂ ಬೇಡ, 4 ನಿಮಿಷದಲ್ಲಿ ಎಲ್ಲ ಆಗಿಬಿಡುತ್ತೆ, 3-4 ನಿಮಿಷದಲ್ಲಿ. ನೋಡಿ, ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಗೆ ಮುಚ್ಚಿ ಆರ್ಲಿಕ್ಕೆ ಬಿಡೋಣ. ಅದು ಆರೋಷ್ಟೊತ್ತಿಗೆ ನಾವು ಇಲ್ಲಿ ಇದನ್ನು ಉಂಡೆ ನೀಟಾಗಿ ನಾದ್ಕೊಳ್ಳೋಣ. ಮತ್ತೆ ನಾದ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೊಂಡು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೋಬೋದು. ಪೂರಿ ಹದಕ್ಕೆ ಬೇಕೋ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾದ್ತೀವಿ ಅಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಮೂಲಂಗಿ ಪರೋಟ. ಯಾರೆಲ್ಲ ಮೂಲಂಗಿ ತಿನ್ನಲ್ವೋ ಅಂಥವರಿಗೆಲ್ಲ ಇದು ಮಾಡಿಕೊಡಿ. ನೋಡಿ, ಎರಡು ಚಿಕ್ಕ ಚಿಕ್ಕದು, ನಾನು ನಿಂಬೆಹಣ್ಣಿನ ಗಾತ್ರಕ್ಕಿಂತ ಇನ್ನೂ ಚಿಕ್ಕದು ಎರಡು ಮಾಡ್ಕೊಂಡಿದ್ದೀನಿ. ಒಂದು ಪೂರಿ ಒಂದು ಪರೋಟ ಮಾಡಲಿಕ್ಕೆ ಎರಡು ಬೇಕು. ನೋಡಿ, ಎರಡನ್ನೂ ಒಂದೇ ಸಮ ಲಟ್ಸ್ಕೊಳ್ಳೋಣ. ಪೂರಿ ಥರ ಲಟ್ಸ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಲಟ್ಸಿ ಇಟ್ಕೊಂಬಿಡೋಣ. ಒಂಚೂರು ಹಿಟ್ಟು ಹಚ್ಕೊಂಡು ನೋಡಿ ಲಟ್ಸಾಯಿತು. ಫ್ರೆಂಡ್ಸ್, ಒಂದು ಲೈಕ್ ಕೊಡಿ. ನೀವು ಲೈಕ್ ಮಾಡಿದರೆ ಮಾತ್ರ ನಾನು ವೀಡಿಯೋ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನೋಡಿ, ಇವಾಗ ನಾವು ಅದು ಬೇಯಿಸಿಟ್ಕೊಂಡಿದ್ವಲ್ಲ ತರಕಾರಿದ ಮಿಕ್ಸು, ಅದನ್ನೆಲ್ಲ ಹರಡ್ಕೊಳ್ಳೋಣ. ಎಷ್ಟು ಬೇಕು ನಿಮ್ಗೆ, ಎಷ್ಟು ತಿನ್ಬೋದು ಅಷ್ಟನ್ನು ಹಾಕ್ಬೋದು. 1-2 ಸ್ಪೂನು 3 ಸ್ಪೂನು. ಅದ್ರ ಮೇಲೆ ಇವಾಗ ಇನ್ನೊಂದು ಇಟ್ಬಿಟ್ಟು ಕರೆಕ್ಟಾಗಿ ಹಿಂಗೆ ಗ್ಯಾಪ್ ಇಲ್ದಂಗೆ ಕೂಡಿಸ್ಕೋಬೇಕು.
ಇವಾಗ ಒಂದು ಚೂರೇ ಚೂರು ಹಿಟ್ಟು ಹಾಕ್ಕೊಂಡು, ಹಿಟ್ಟು ಯಾಕೆ ಹಾಕೋದಂದರೆ ಅದು ಸ್ವಲ್ಪ ಅಂಟಬಾರ್ದು ಅಂತ ಹಾಕ್ತಿದ್ದೀನಿ. ಇವಾಗ ನೀವು ನಿಧಾನಕ್ಕೆ ಲಟ್ಸ್ಬೇಕು ಮಾತ್ರ, ಸ್ವಲ್ಪ ನಿಧಾನಕ್ಕೆ ಲಟ್ಸ್ಬೇಕು. ಜೋರು ಜೋರಾಗಿ ಲಟ್ಸಿದ್ರೆ ಹರಿದು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ನಿಧಾನಕ್ಕೆ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ಎಷ್ಟು ತೆಳು ಬೇಕೋ ಅಷ್ಟು ತೆಳು ಲಟ್ಸ್ಕೋಬೋದು. ಅದು ತುಂಬ ತೆಳು ಲಟ್ಸಿದ್ರೆ ಮಸಾಲೆ ಎಲ್ಲ ಆ ಕಡೆ ಈ ಕಡೆ ಹೋಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ದಪ್ಪನೇ ಲಟ್ಸಿದ್ದೀನಿ. ನೋಡಿ, ಒಂದು ಸ್ವಲ್ಪ ಆ ಕಡೆ ಓಪನ್ ಆದರೂ ಏನು ತೊಂದರೆ ಇಲ್ಲ. ಅದು ಜಾಯಿಂಟ್ ಮಾಡಿದ್ವಲ್ಲ ಎರಡನ್ನ, ಅದರಲ್ಲಿ ಒಂದು ಸ್ವಲ್ಪ ಹೊರಗೆ ಬಂದಿದೆ, ಅದೇನು ತೊಂದರೆ ಇಲ್ಲ. ಇವಾಗ ನೋಡಿ, ಹಂಚು ಕಾಯಕ್ಕಿಟ್ಟಿದ್ದೀನಿ ನಾನು. ಅಲ್ಲಿ ಹಂಚು ಬಿಸಿಯಾಗಿದೆ. ಹಂಚಿಗೆ ಎಣ್ಣೆ ಬೇಕಾದ್ರೆ ಎಣ್ಣೆ, ತುಪ್ಪ ಬೇಕಾದರೆ ತುಪ್ಪ, ಇಲ್ಲ ನಿಮ್ಗೆ ಹಾಗೆ ಬೇಯಿಸ್ಕೊತೀವಿ ಏನು ಬೇಡ ಅಂದರೆ ಹಾಗೆ ಬೇಯಿಸ್ಕೊಬೋದು. ನಾನು ಒಂಚೂರು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಬೇಯಿಸ್ತಿದ್ದೀನಿ. ಮಾಡ್ತಾ ಮಾಡ್ತಾನೆ ಈಗ ಸುಮಾರು ಮಾಡಿದ್ದೀನಿ, ನಿಮ್ಗೆ ವೀಡಿಯೋ ಮಿಸ್ ಆಗಿದೆ ನೋಡಿ. ಅದರದ್ದು ಈಗ ಬೆಂದಿತ್ತಲ್ಲ, ಅದರದ್ದು ಕಸ ಆ ಕಡೆ ಇದು ಸೀದ್ಕೊಂಡಿತ್ತಲ್ಲ ಒಂದು ಪೀಸು, ಅದರದ್ದು ನಾನು ಮಾಡ್ತಾ ಮಾಡ್ತಾ ವೀಡಿಯೋ ಮಾಡದೆ ಮರ್ತುಬಿಟ್ಟೆ ಫಸ್ಟು ಸ್ಟಾರ್ಟಿಂಗು. ಅಂದರೆ ಅರ್ಜೆಂಟಿಗೆ ಬೆಳಗ್ಗೆ ತಿಂಡಿಗಲ್ವಾ, ಎಲ್ಲರಿಗೂ ಕೊಡಬೇಕಲ್ಲ ಬೇಗ ಬೇಗ. ನೋಡಿ ಹೀಗೆ ಅದು ಒಂದು ಬೇಯೋದ್ರೊಳಗೆ ಇನ್ನೊಂದು ಈ ಥರ ಮಾಡ್ಕೊಳೋದ, ಮಾಡ್ಕೊಂಡು ಮಾಡ್ಕೊಂಡು ಲಟ್ಸ್ಕೊಂಡು ಇವಾಗ ಎಲ್ಲರಿಗೂ ಸರ್ವ್ ಮಾಡಿಬಿಡೋಣ. ನೋಡಿ ಚೆನ್ನಾಗಿ ಬೆಂದಿದೆ. ಮಕ್ಕಳಿಗೆ ತರಕಾರಿ ತಿನ್ನಲ್ವಲ್ಲ ಫ್ರೆಂಡ್ಸ್, ಅವರಿಗೆ ಮತ್ತು ದೊಡ್ಡವರು ಕೆಲವ್ರು ತರಕಾರಿ ತಿನ್ನಲ್ಲ, ಅದು ಬೇಡ ಇದು ಬೇಡ, ಮೂಲಂಗಿ ಬೇಡ. ಮೂಲಂಗಿ ಅಂತೂ ಕೆಲವ್ರು ಇಷ್ಟನೇ ಪಡಲ್ಲ, ಸ್ಮೆಲ್ ಬರುತ್ತೆ ಅಂತ. ಈ ಥರ ಮಾಡಿಬಿಟ್ರೆ ಗೊತ್ತೇ ಆಗಲ್ಲ. ನೀವು ಒಮ್ಮೆ ಮಾಡಿ ತಿಂದು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಬರುತ್ತೆ. ಓಕೆ ಫ್ರೆಂಡ್ಸ್, ತಿನ್ನೋಣ ಬಿಸಿ ಬಿಸಿಯಾಗಿ. ನೋಡಿ ಹೇಗೆ ಇದು ಮಾಡ್ಕೊಳ್ಳುತ್ತೆ, ಚೆನ್ನಾಗಿ ಉಬ್ಕೊಳ್ಳುತ್ತೆ ನೋಡಿ. ಆಯಿತು, ಎಲ್ಲ ಆಯಿತು, ಮಾಡಾಯಿತು, ಎಲ್ಲ ಕೊಡ್ತೀನಿ. Okay friends, bye.